ಶಾಪಗ್ರಸ್ತೆ ಇದು 5ನೇ ಭಾಗ. ಇದೊಂದು ಕ್ಯೂಟ್ ಲವ್ ಸ್ಟೋರಿ. ಡಾಕ್ಟರ್ ಮತ್ತು ಪೇಷಂಟ್ ನಡುವೆ ನಡೆಯುವ ವಿಭಿನ್ನ ಪ್ರೇಮ ಕತೆ. ಋಗ್ವಿಜ ಡಾಕ್ಟರ್ ಎಂದು ತಿಳಿಯುತ್ತಲೇ ರೇಖಾ ಮತ್ತು ರಾಕೇಶ್ ಅವರಿಗೆ ಅಚ್ಚರಿಯಾಯಿತು. ರಾಕೇಶ್, ಏನು ಋಗ್ವಿಜ ಡಾಕ್ಟರಾ? ಮತ್ತವಳೇ ಏಕೆ ಹೀಗಾದ್ಲು ಎಂದು ಕೇಳಿಯೇ ಬಿಟ್ಟರು. ರೇಖಾ, ಅವಳು ಡಾಕ್ಟರ್ ಆಗಿರೋದಕ್ಕೇನೆ ನಮ್ಮ ತಕ್ಷಣ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಲ್ಲದೆ ನಡೀತಿದ್ದ ಅನ್ಯಾಯವನ್ನು ತಡೆದು ನಮ್ಮನ್ನು ಹೊರತಂದ್ಲು ಎಂದರು. ಮನೋಜ್ ಅವರು ನಸುನಕ್ಕು, ಅಲ್ಲ ಡಾಕ್ಟರ್ ಆದರೆ ಏನಂತೆ, ಅವರಿಗೂ ದೇಹ ಮನಸ್ಸು ಅಂತ ಇರಲ್ವಾ, ಅದಕ್ಕೆ ಕಾಯಿಲೆ ಬರಲ್ವಾ ಎಂದು ಕೇಳಿದಾಗ ಹೌದಲ್ವಾ ಎನ್ನಿಸಿ ರಾಕೇಶ್ ಅವರು ಸುಮ್ಮನಾದರು. ಮನೋಜ್, ನಿಮಗೆ ನಿಮ್ಮ ಸೊಸೆ ಬಗ್ಗೆ ಹೆಚ್ಚು ಗೊತ್ತಿಲ್ವಾ ಎಂದಾಗ, ಇಲ್ಲ ಡಾಕ್ಟರ್, ಅವಳ ಬಗ್ಗೆ ಹೆಚ್ಚಿಗೆ ತಿಳ್ಕೊಳ್ಳೋಕೆ ಮುಂಚೆನೇ ಹೀಗೆಲ್ಲ ಆಯಿತು ಎಂದರು ರಾಕೇಶ್. ಸುಕುಮಾರ್ ಅವರು ತಮ್ಮ ಮಗಳ ಕಥೆಯನ್ನು ಮುಂದುವರಿಸಿದರು. ವೈದ್ಯಕೀಯದಲ್ಲಿ ಮನಃಶಾಸ್ತ್ರ ಓದುತ್ತಿದ್ದ ಋಗ್ವಿಜ ಕಲಿಕೆಯ ಕೊನೆಯ ಹಂತದಲ್ಲಿದ್ದಳು. ಅವಳಿಗೆ ನೇರವಾಗಿ ವಿಭಿನ್ನವಾಗಿರುವಂತಹ ರೋಗಿಗಳ ಬಗ್ಗೆ ಅಧ್ಯಯನ ನಡೆಸುವ ಆಸೆ ಇತ್ತು. ಕಲಿಕೆಯ ಹುಚ್ಚು ಸ್ವಲ್ಪ ಹೆಚ್ಚೇ ಎನ್ನುವ ಹಾಗಿತ್ತು. ಅದೊಂದು ದಿನ ತಕ್ಷಿಲ್ ಅವಳನ್ನು ಹಣ್ಣಿನ ರಸದ ಅಂಗಡಿಯ ಬಳಿ ನೋಡಿದ ನಂತರ ನೇರವಾಗಿ ಅವಳನ್ನು ಹುಡುಕಿಕೊಂಡು ಅವಳ ಕಾಲೇಜಿಗೆ ಹೋಗಿದ್ದ. ಅದೊಂದು ಕಾಲೇಜ್ ಮಾತ್ರವಲ್ಲದೆ ಆಸ್ಪತ್ರೆ ಸಹ ಆಗಿತ್ತು. ಅವಳನ್ನು ಸಹಜವಾಗಿ ಭೇಟಿ ಮಾಡಲು ಪ್ರಯತ್ನ ಮಾಡಿದಾಗ ಅವಳು ಭೇಟಿಯಾಗಲು ನಿರಾಕರಿಸಿದಳು. ಅವಳನ್ನು ಮತ್ತೆ ಬೇರೆಲ್ಲೂ ಭೇಟಿಯಾಗಿ ಮಾತನಾಡುವುದು ಸಾಧ್ಯವಿಲ್ಲ ಎನ್ನಿಸಿದಾಗ ತಾನೇ ಸ್ವತಃ ರೋಗಿಯಾಗಿ ಹೋಗಬೇಕು ಎಂದುಕೊಂಡ. ತಕ್ಷಿಲ್ ತನ್ನ ಮನೆಯಲ್ಲಿ ಹೆಚ್ಚು ಸ್ವೇಚ್ಛವಾಗಿ ಇರುತ್ತಿದ್ದ. ಅವನ ಸ್ವಾತಂತ್ರ್ಯಕ್ಕೆ ಯಾರೂ ಅಡ್ಡಿ ಮಾಡುತ್ತಿರಲಿಲ್ಲ. ಒಂದು ಥರದಲ್ಲಿ ಅವನು ಆಡಿದ್ದೇ ಆಟ, ಮಾಡಿದ್ದೇ ಸರಿ ಎನ್ನುವ ಹಾಗೆ ತಂದೆ ತಾಯಿ ಎನ್ನಿಸಿಕೊಂಡವರು ಅವನನ್ನು ತಿದ್ದುವ ಗೋಜಿಗೆ ಹೋಗಲಿಲ್ಲ. ಕೆಲ ಬಾರಿ ವಿಚಿತ್ರವಾಗಿ ವರ್ತಿಸುತ್ತಿದ್ದ. ಹೀಗಿದ್ದವನನ್ನು ಋಗ್ವಿಜ ಸೆಳೆದಿದ್ದಳು. ಅವಳಿಗೋಸ್ಕರ ತಾನು ರೋಗಿಯಂತೆ ಹೋಗಿ ಅವಳನ್ನು ಕಾಣಬೇಕು ಎಂದು ನಿರ್ಧರಿಸಿ ಮರುದಿನವೇ ಅವಳಿದ್ದ ಕಾಲೇಜಿಗೆ ಹೋದ. ಕಾಲೇಜಿನಲ್ಲಿ ಮತ್ತೆ ತಕ್ಷಿಲ್ನ ನೋಡಿ ಇರುಸು ಮುರುಸಾದರೂ ಋಗ್ವಿಜ ಅವನತ್ತ ಬಂದು, ನಿಮಗೆ ಮಾಡೋಕೆ ಕೆಲಸ ಇಲ್ವಾ, ಯಾಕಿಲ್ಲಿ ಬಂದಿದ್ದು, ನನ್ನ ಹುಡುಕಿ ಬರಬೇಡಿ ಅಂತ ಹೇಳಿದ್ದೆ ತಾನೇ ಎಂದಳು. ನೋಡಿ ಡಾಕ್ಟರ್, ನಾನಿಲ್ಲಿ ಪೇಷಂಟ್ ಆಗಿ ಬಂದಿರೋದೇ ಹೊರತು ನಿಮ್ಮನ್ನು ಭೇಟಿ ಮಾಡಬೇಕು ಅಂತಲ್ಲ. ಆಸ್ಪತ್ರೆಗೆ ರೋಗಿಗಳು ಬರೋದು ಡಾಕ್ಟರ್ನ ನೋಡೋಕೆ ತಾನೇ. ಹಾಗೆ ನಾನು ಸಹ ಡಾಕ್ಟರ್ನ ನೋಡೋಕೆ ಬಂದೆ. ಅದನ್ನೇ ನೀವು ಈಗ ಅಂದ್ಕೊಂಡ್ರೆ ಹೇಗೆ ಹೇಳಿ? ಸರಿ ಸರಿ ಎಂದವಳೆ ಹೊರಟಿದ್ದಳು ತನ್ನ ಕೆಲಸದೆಡೆ ಗಮನ ಹರಿಸಿ. ತಕ್ಷಿಲ್ ಋಗ್ವಿಜ ಯಾರಿಗೆ ಸಹಾಯಕಿಯಾಗಿದ್ದಳೋ ಅವರ ಬಳಿಯೇ ತನಗೆ ಚಿಕಿತ್ಸೆ ಬೇಕೆಂದು ತಿಳಿಸಿ ಅದಕ್ಕೆ ಬೇಕಾದ ಅರ್ಜಿ ಸಲ್ಲಿಸಿ ಎಲ್ಲವನ್ನೂ ಸಿದ್ಧಪಡಿಸಿದ್ದ. ಎಲ್ಲವನ್ನೂ ಸಿದ್ಧಪಡಿಸಿಕೊಂಡು ಋಗ್ವಿಜ ಇದ್ದಲ್ಲಿ ಹೊರಟ. ರೋಗಿಗಳು ಒಬ್ಬೊಬ್ಬರಾಗಿ ಒಳಹೋಗಿ ಬರುತ್ತಿದ್ದರು. ತನ್ನ ಸರದಿ ಬರುತ್ತಲೇ ತಕ್ಷಿಲ್ ಸಂತಸದಿಂದ ಒಳನಡೆದ. ಋಗ್ವಿಜ ಅವನನ್ನು ನೋಡಿ ಕೋಪ ಬಂದರೂ ಸುಮ್ಮನಿದ್ದಳು. ತನಗಾಗುತ್ತಿದ್ದ ಕೆಲ ಮಾನಸಿಕ ಹಿಂಸೆಗಳು, ವಿಚಿತ್ರ ಕನಸುಗಳ ಕುರಿತು ತಕ್ಷಿಲ್ ತಿಳಿಸಿದ ನಂತರ ವೈದ್ಯರು ಕೆಲ ತಪಾಸಣೆಗೆ ಬರೆದುಕೊಟ್ಟರು. ಹಾಗೆ ಅವನ ಕೇಸನ್ನು ಅಭ್ಯಾಸ ಮಾಡಲು ಋಗ್ವಿಜಳಿಗೆ ಒಪ್ಪಿಸಿದರು. ಅವಳಿಗೂ ಸಹ ತಕ್ಷಿಲ್ ಹೇಳಿದ ಲಕ್ಷಣಗಳನ್ನು ಕೇಳಿದಾಗ ಅಚ್ಚರಿಯಾಗಿತ್ತು. ನೋಡಲು ಸರಿಯಾಗಿ ಕಾಣಿಸುವ ಇವನಿಗೆ ಈಗ ಎನ್ನುವಂತಾಗಿತ್ತು.
ತಕ್ಷಿಲ್ಗೆ ಚಿಕ್ಕ ವಯಸ್ಸಿನಿಂದಲೇ ಯಾರೋ ತನ್ನನ್ನು ಹೆಚ್ಚು ಗಮನಿಸುತ್ತಿರುವ ಹಾಗೆ, ತನ್ನ ಜೀವನ ನಿಜವಾದ ಜೀವನವಲ್ಲ ಎನ್ನುವ ಹಾಗೆ ಯಾರೋ ಹೇಳಿದಂತಾಗುತ್ತಿತ್ತು. ಅದು ಅಲ್ಲದೆ ಅತಿರೇಕವಾಗಿ ಆಡುತ್ತಾ ಒಮ್ಮೊಮ್ಮೆ ತನಗೆ ತಾನೇ ಹಾನಿ ಮಾಡಿಕೊಳ್ಳುತ್ತಿದ್ದುದು ಇತ್ತು. ಇವೆಲ್ಲ ಯಾರೂ ಗಮನಿಸಿಯೇ ಇರಲಿಲ್ಲ. ಅದುವೇ ಸೋಜಿಗದ ಸಂಗತಿಯಾಗಿತ್ತು. ಯಾವುದೇ ತಂದೆ ತಾಯಿಯಾಗಲಿ ತಮ್ಮ ಮಕ್ಕಳನ್ನು ತಿದ್ದಿ ತೀಡಿ ಬೆಳೆಸುತ್ತಾರೆ. ಆದರೆ ಇಲ್ಲಿ ಹಾಗಾಗದೆ ಅವನು ಇನ್ನಷ್ಟು ಹದಗೆಡಲು ಬಿಟ್ಟಂತೆ ಇತ್ತು ಅವರ ವರ್ತನೆ. ಇದೆಲ್ಲದರ ಅರಿವು ತಕ್ಷಿಲ್ಗೆ ಇರಲಿಲ್ಲ. ಇವೆಲ್ಲವೂ ತನ್ನ ಮಾನಸಿಕ ಅನಾರೋಗ್ಯ ಎನ್ನಿಸದೆ ಸಹಜವೇ ಎನ್ನುವಂತೆ ಇದ್ದ. ಅವನಿಗೆ ಋಗ್ವಿಜ ತನ್ನವಳಾದರೆ ಸಾಕು ಎನ್ನುವಂತೆ ತನಗೆ ತೋಚಿದ್ದು ಹೇಳಿದ್ದ. ತಕ್ಷಿಲ್ನ ರಕ್ತ ತಪಾಸಣೆ ಹಾಗೂ ಇತರ ಪರೀಕ್ಷೆಗಳಿಗೆ ಋಗ್ವಿಜಳೆ ನಿಂತು ಮಾಡಿಸಿದಳು. ರಿಪೋರ್ಟ್ನಲ್ಲಿ ಅವನಿಗೆ ತೊಂದರೆ ಇರುವುದು ಖಚಿತವಾಗಿತ್ತು. ಅವನನ್ನು ಒಬ್ಬ ರೋಗಿಯಂತೆ ಮಾತ್ರ ನೋಡುತ್ತಾ ಆಗಾಗ ಭೇಟಿಯಾಗುತ್ತಿದ್ದಳು. ಇದೇ ಭೇಟಿ ನಿಧಾನವಾಗಿ ಪ್ರೀತಿಗೆ ತಿರುಗಿತ್ತು. ಋಗ್ವಿಜ ಸಹ ಅವನನ್ನು ಅಷ್ಟೇ ಪ್ರೀತಿಸಲು ಆರಂಭಿಸಿದ್ದಳು. ತಕ್ಷಿಲ್ ಜಗತ್ತನ್ನೇ ಗೆದ್ದವನಂತೆ ಗೆಲುವಿನಿಂದ ಇರುತ್ತಿದ್ದ. ಅವನಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಕಾಣಿಸತೊಡಗಿತು. ಆಗಾಗ ತನ್ನ ಸಂಯಮ ಕಳೆದುಕೊಂಡು ಕೋಪದಿಂದ ವರ್ತಿಸುವುದು ನಡೆದೇ ಇತ್ತು. ಇದಕ್ಕೆಲ್ಲ ಕಾರಣವೇನು, ಯಾಕೆ ಹೀಗಾಡುತ್ತಾನೆ ಎಂದು ಋಗ್ವಿಜಳ ಮೆದುಳು ಯೋಚಿಸಲು ಮುಂದಾಗಿತ್ತು. ಕೋಪ ಬರುವುದು ಸಹಜ. ಮನುಷ್ಯ ಎಷ್ಟೇ ಕೋಪದಲ್ಲೇ ಎಗರಾಡಿದರೂ ಮುಂದೊಂದು ಕ್ಷಣ ತನ್ನ ಕೋಪ ನುಂಗಿ ಶಾಂತನಾದ ಮೇಲೆ ಸಹಜವಾಗುತ್ತಾರೆ. ಆದರೆ ತಕ್ಷಿಲ್ ಹಾಗಾಗದೆ ವಿಭಿನ್ನವಾಗಿ ವರ್ತಿಸುತ್ತಿದ್ದ. ಕೋಪ ಇಳಿದರೂ ತನ್ನದೇ ಆದ ವಾದ ಮುಂದುವರಿಸುತ್ತಿದ್ದ. ಯಾವುದೋ ಹತಾಶೆ, ನೋವು ಅಲ್ಲಿ ಎದ್ದು ಕಾಣುತ್ತಿತ್ತು. ಋಗ್ವಿಜಳಿಗೆ ಅವನ ವರ್ತನೆ ಹಿಂದಿರುವ ನೋವು, ಹತಾಶೆ ತಿಳಿಯುವ ಮನಸ್ಸಾಯಿತು. ಅವನೊಂದಿಗೆ ಎಂದಿನ ಹಾಗೆ ಒಂದು ಉದ್ಯಾನವನದಲ್ಲಿ ಕುಳಿತಿದ್ದಾಗ ತಕ್ಷಿಲ್ನ ಎದುರು ಒಂದು ಮಗು ಆಟವಾಡುತ್ತಿತ್ತು. ಆಟವಾಡುತ್ತಾ ಮೈಮರೆತ ಮಗು ಚೆಂಡು ಹೋದ ಕಡೆಗೆ ಓಡುತ್ತಾ ಹೋಯಿತು. ತಕ್ಷಿಲ್ನ ಗಮನ ಮಗುವಿನ ಮೇಲೆ ಇತ್ತು. ಋಗ್ವಿಜ ಅದನ್ನು ನೋಡಿ ತಕ್ಷಿಲ್ನ ಗಮನಿಸಲು ಮುಂದಾದಳು. ಮಗುವಿನ ಚೆಂಡು ಹಾರಿ ಹೋಗಿ ಉದ್ಯಾನವನದ ಕೊಳದಲ್ಲಿ ಬಿತ್ತು. ಮಗುವಿಗೆ ಚೆಂಡು ಮಾತ್ರ ಬೇಕೆಂಬ ಹಠದಲ್ಲಿ ನೀರಿನ ಆಳ ಯಾವುದನ್ನು ಲೆಕ್ಕಿಸದೆ ಕೊಳದಲ್ಲಿ ಇಳಿಯಲು ಮುಂದಾದಾಗ ತಕ್ಷಿಲ್ ಓಡುತ್ತಾ ಮಗುವಿನ ಹತ್ತಿರ ಹೋದ. ಅದಾಗಲೇ ಮಗು ನೀರಿಗೆ ಇಳಿದಾಗಿತ್ತು. ಇನ್ನೇನು ಚೆಂಡು ಹಿಡಿಯಬೇಕು ಎನ್ನುವಾಗಲೇ ಮಗು ನೀರಿನಲ್ಲಿ ಮುಳುಗತೊಡಗಿತು. ತಕ್ಷಿಲ್ ಓಡೋಡಿ ಬಂದವನೇ ಮಗುವನ್ನು ಎತ್ತುಕೊಂಡು ದಡೆಗೆ ಬಂದ. ಸುತ್ತಲೂ ನೋಡಿದಾಗ ಮಗುವಿನ ತಂದೆ ತಾಯಿ ಯಾರೂ ಕಾಣಲಿಲ್ಲ. ಮಗು ತಾನು ಮುಳುಗುತ್ತಿರುವಾಗ ಕಾಪಾಡಿದ ತಕ್ಷಿಲ್ನನ್ನು ಒಡೆಯತೊಡಗಿತು. ಒಡೆಯುತ್ತಾ ಚೆಂಡು ಚೆಂಡು ಎಂದು ಅಳತೊಡಗಿತು. ತಕ್ಷಿಲ್ ತನ್ನ ಸಂಯಮ ಕಳೆದುಕೊಂಡ. ಹೇ, ಬಾಯಿ ಮುಚ್ಚೋ, ಚೆಂಡಂತೆ ಚೆಂಡು, ನಿನ್ನ ಪ್ರಾಣ ಉಳಿದದ್ದೇ ಹೆಚ್ಚು ದಡ್ಡ, ಅಲ್ಯಾಕೋ ಹೋದೆ ಎಂದು ಗದರಿದ. ಅವನ ಜೋರಾದ ಧ್ವನಿಗೆ ಮಗು ಬೆಚ್ಚಿ ಬಿದ್ದು ಸುಮ್ಮನಾಯಿತು. ಅವನಿಂದ ಬಿಡಿಸಿಕೊಂಡು ಇಳಿಯಲು ನೋಡಿದಾಗ ತಕ್ಷಿಲ್ ಮಗುವನ್ನು ಇನ್ನಷ್ಟು ಗಟ್ಟಿಯಾಗಿ ಹಿಡಿದುಕೊಂಡು, ಕೂತ್ಕೊಳ್ಳೋ ಸುಮ್ಮನೆ, ಎಲ್ಲೋ ನಿಮ್ಮಪ್ಪ ಅಮ್ಮ ಎಂದು ಜೋರಾಗಿ ಕೂಗತೊಡಗಿದ.
ತಕ್ಷಿಲ್ನ ಜೋರಾದ ಧ್ವನಿಗೆ ಇಬ್ಬರು ಓಡಿ ಬಂದರು. ತಮ್ಮ ಮಗು ತಕ್ಷಿಲ್ ಕೈಯಲ್ಲಿ ಇರುವುದು ನೋಡಿ ಹೆಂಗಸು ಮುಂದೆ ಬಂದು ಎತ್ತಿಕೊಳ್ಳಲು ನೋಡಿದಾಗ ತಕ್ಷಿಲ್ ಮಗುವನ್ನು ಕೊಡದೆ, ಏ ಯಾರೇ ನೀನು, ಮಗುಗೂ ನಿನಗೂ ಏನು ಸಂಬಂಧ ಎಂದ. ಮಗು ನಂದೇ ಕಣಪ್ಪ, ನೀನ್ಯಾಕೆ ಎತ್ಕೊಂಡಿದ್ದೀಯಾ, ಕೊಡು ನನ್ನ ಮಗು, ನನಗೆ ಕೊಡು ಎಂದಾಗ ತಕ್ಷಿಲ್, ಹೋ ಎತ್ಬಿಟ್ರೆ ನಿನ್ನ ಕರ್ತವ್ಯ ಮುಗಿದು ಹೋಯ್ತಾ, ಮಗು ಏನು ಮಾಡ್ತಿದೆ ಅಂತ ನೋಡೋದು ಬೇಡ್ವಾ, ನಿಮ್ಮಂಥವರಿಗೆಲ್ಲ ಯಾಕೆ ಮಗು ಬೇಕು, ಇನ್ನೂ ಸ್ವಲ್ಪ ತಡವಾಗಿದ್ದರೆ ಮಗು ನೀರಲ್ಲಿ ಮುಳುಗ್ತಾ ಇತ್ತು, ನಾನು ಕಾಪಾಡದೆ ಹೋಗಿದ್ದರೆ ನಿನಗೆ ಈಗಲೂ ಮಗು ಬೇಕಿಲ್ಲ ಎಂದು ತನಗೆ ತೋಚಿದ್ದು ಕೂಗಾಡತೊಡಗಿದ. ಮಗುವಿನ ತಂದೆ ಬಂದು ಮಗುವನ್ನು ಎತ್ತುಕೊಂಡು ಹೋಗಲು ನೋಡಿದಾಗ ಸಹ ತಕ್ಷಿಲ್ ಮಗುವನ್ನು ಕೊಡದೆ ಇನ್ನಷ್ಟು ವ್ಯಾಘ್ರನಾಗಿ ಅರಚಾಡತೊಡಗಿದ್ದ. ಅವನ ಈ ಪರಿ ಕಂಡು ಋಗ್ವಿಜಳಿಗೂ ಸಹ ಸ್ವಲ್ಪ ಬೇಸರವಾಯಿತು, ಜೊತೆಗೆ ಭಯ ಸಹ. ಅವನ ಜಗಳ ಮುಗಿಯದೆ, ನಿಮಗೆ ಮಗು ನೋಡ್ಕೊಳ್ಳೋಕ್ಕೆ ಆಗಲ್ಲ ಅಲ್ವಾ, ಅದಕ್ಕೆ ಮತ್ತೆ ಮಗುನ ನೀರಿಗೆ ಬಿಡ್ತೀನಿ ಎನ್ನುತ್ತಾ ಮಗುವನ್ನು ನೀರಿಗೆ ಬಿಡಲು ಹೊರಟಾಗ ಋಗ್ವಿಜ ಓಡಿ ಬಂದಳು. ತಕ್ಷಿಲ್ನ ಕೈಯಿಂದ ಮಗುವನ್ನು ಬಿಡಿಸಿಕೊಂಡು ಅದರ ತಂದೆ ತಾಯಿಗೆ ಒಪ್ಪಿಸಿ, ತಕ್ಷು ಇದೇನು ಮಾಡ್ತಿದ್ದೀಯಾ ನೀನು, ಮಗು ಕಾಪಾಡದೆ ಸರಿ, ಮಗು ತಂದೆ ತಾಯಿಗೆ ಬುದ್ಧಿ ಬರಲಿ ಅಂತ ನೀನು ಮಾತನಾಡಿದ್ದು ಸರಿ, ಆದರೆ ಮಗುನ ಯಾಕೆ ಮತ್ತೆ ನೀರಿಗೆ ಬಿಡೋಕೋದೆ, ಅದು ತಪ್ಪಲ್ವಾ ಎಂದು ಆದಷ್ಟು ತನ್ನ ಧ್ವನಿ ಸಹಜವಾಗಿರುವಂತೆ ಕೇಳಿದಳು. ಇಲ್ಲ ಋಗ್ವಿ, ಇಂತಹ ತಂದೆ ತಾಯಿ ಮಧ್ಯೆ ಮಗು ಬೆಳೆಯೋಕ್ಕಿಂತ ಸಾಯೋದೇ ವಾಸಿ ಎಂದು ಜೋರಾಗಿ ಅರಚುತ್ತಿದ್ದ. ಅವನನ್ನು ಹೇಗೆ ಶಾಂತಗೊಳಿಸಬೇಕು ಎಂದು ಅರಿಯದೆ ಅವನನ್ನು ತಬ್ಬಿಕೊಂಡಾಗ ತಕ್ಷಿಲ್ ಮಗುವಂತೆ ಅವಳನ್ನು ತಬ್ಬಿ ಜೋರಾಗಿ ಅಳತೊಡಗಿದ. ಅವನ ಈ ಹೊಸ ಪರಿ ಕಂಡು ಋಗ್ವಿಜ ಮನಸ್ಸು ನೊಂದಿತು. ಅವಳಿಗೆ ಇನ್ನಷ್ಟು ಕುತೂಹಲ ಹುಟ್ಟಿತು. ತಕ್ಷಿಲ್ನ ಈ ವರ್ತನೆ ಬಹುಶಃ ಅವನ ಮನೆಯವರೇ ಕಾರಣ ಇರಬಹುದಾ ಎಂಬ ಸಣ್ಣ ಅನುಮಾನ ಅವಳನ್ನು ಕಾಡಿತು. ತಕ್ಷಿಲ್ನನ್ನು ಸಮಾಧಾನ ಮಾಡಿ, ತಕ್ಷು ಈಗ ಮನೆಗೆ ಹೋಗೋಣವಾ ಎಂದಾಗ ಅವಳ ಮೇಲಿನ ತನ್ನ ಹಿಡಿತ ಸಡಿಲಿಸದೆ, ಇಲ್ಲ ಬೇಡ, ನಿನ್ನ ಬಿಟ್ಟು ನಾನೆಲ್ಲೂ ಹೋಗಲ್ಲ ಎಂದ. ಋಗ್ವಿಜ ಬೇರೆ ದಾರಿ ಕಾಣದೆ ತಾನೇ ಅವನೊಂದಿಗೆ ಅವನನ್ನು ಮನೆಗೆ ಬಿಡಲು ಹೊರಟಳು. ನಡಿ, ನಾನು ನಿನ್ನ ಜೊತೆ ಬರ್ತೀನಿ, ಮನೆಗೆ ಹೋಗೋಣ, ಹಾಗೆಲ್ಲ ಹಠ ಮಾಡಬಾರದು ಎಂದು ಸಮಾಧಾನಿಸಿ ನಿಧಾನವಾಗಿ ಅವನನ್ನು ಮನೆಗೆ ಹೊರಡಿಸಿದಳು. ಮನೆಗೆ ಬಂದ ನಂತರ ಅವನು ಒಳಗಡೆ ಹೋಗದೆ ಅವಳ ಕೈ ಹಿಡಿದುಕೊಂಡೇ ಇದ್ದ. ಬೇರೆ ದಾರಿ ಕಾಣದೆ ಋಗ್ವಿಜ ಅವನನ್ನು ನಡೆಸಿಕೊಂಡು ಅವನ ಕೋಣೆಯತ್ತ ಹೋದಳು. ಅವನ ಕೋಣೆ ವಿಚಿತ್ರವಾಗಿತ್ತು. ಬರೀ ಹಿಂಸೆ ಅಥವಾ ನೋವಿನಿಂದ ಕೂಡಿದ ಪಟಗಳೇ ಗೋಡೆಯ ಮೇಲೆ ರಾರಾಜಿಸುತ್ತಿದ್ದವು. ಅವುಗಳು ತಕ್ಷಿಲ್ನ ಆರೋಗ್ಯಕ್ಕೆ ಸರಿಯಲ್ಲ ಎನ್ನುವುದು ಅರಿತಳು. ತಕ್ಷಿಲ್ ಕೋಣೆಯೊಳಗೆ ಬಂದರೂ ಹಠ ಮಾಡಿ ಋಗ್ವಿಜಳ ಕೈ ಹಿಡಿದುಕೊಂಡೇ ಇದ್ದವನು ಅವಳನ್ನು ಮಂಚದ ಮೇಲೆ ಕೂರಿಸಿ ಅವಳ ಮಡಿಲಲ್ಲಿ ಮಲಗಿದ. ತನ್ನ ಮಡಿಲಲ್ಲಿ ಮಲಗಿದ ತಕ್ಷಿಲ್ ಒಬ್ಬ ಪುಟ್ಟ ಮಗುವಿನಂತೆ ಭಾಸವಾದ. ಅವನ ಮುಗ್ಧ ಮುಖದ ಹಿಂದೆ ಅಡಗಿರುವ ನೋವು, ಹತಾಶೆ ಏನಿರಬಹುದು ಎಂದು ತಿಳಿಯಲು ಉತ್ಸಾಹಕಳಾದಳು. ಅವನ ತಲೆಯನ್ನು ಹಗುರವಾಗಿ ತಟ್ಟುತ್ತಿರುವಾಗ ತಕ್ಷಿಲ್ ನಿದ್ದೆ ಹೋದ. ನಿದ್ದೆ ಹೋದ ತಕ್ಷಿಲ್ನನ್ನು ಸರಿಯಾಗಿ ಮಲಗಿಸಿ ಹೊದಿಕೆ ಹೊದಿಸಿ ಹೊರಬಂದಳು. ಮತ್ತೆ ತಕ್ಷಿಲ್ ಎಚ್ಚೆತ್ತು, ಋಗ್ವಿ ದಯವಿಟ್ಟು ನನ್ನ ಬಿಟ್ಟು ಹೋಗಬೇಡ ಎಂದು ಓಡಿ ಬಂದು ಅವಳನ್ನು ತಬ್ಬಿದ.
ಅವನನ್ನು ತಬ್ಬಿ ಹಿಡಿದೆ ಒಳಗಡೆ ಕರೆತಂದು ಮಲಗಿಸುತ್ತಾ, ನಾನೆಲ್ಲೂ ಹೋಗೋಲ್ಲ ತಕ್ಷು, ನೀನು ಮಲ್ಕೋ ಎಂದಳು. ಇಲ್ಲ, ನಾನು ಮಲಗಿದ್ರೆ ನೀನು ಹೊರಟು ಹೋಗ್ತೀಯ, ಇಲ್ಲ ನಾನು ನಿದ್ದೆ ಮಾಡಲ್ಲ ಎಂದು ಹಠ ಮಾಡಿದ. ಅವನನ್ನು ಸಮಾಧಾನ ಮಾಡುವಲ್ಲಿ ಸೋತ ಋಗ್ವಿಜ ಅವನ ಜೊತೆಯೇ ಅಲ್ಲೇ ಮಲಗುವಂತೆ ನಟಿಸಿದಾಗ ತಕ್ಷಿಲ್ ಸಂತಸದಿಂದ ಅವಳ ದುಪ್ಪಟದ ತುದಿ ಹಿಡಿದು ಮಲಗಿದ್ದ. ಅವನು ಮಲಗಿದ್ದು ಖಚಿತವಾಗುತ್ತಲೇ ನಿಧಾನವಾಗಿ ಎದ್ದು ಹೊರಡಲು ನೋಡಿದಾಗ ತನ್ನ ದುಪ್ಪಟ್ಟ ಬಿಡಿಸಿಕೊಳ್ಳಲಾಗದಿರುವಾಗ ಹೋಗಲಿ ಎಂದು ಹಾಗೆ ಅದನ್ನು ಬಿಟ್ಟು ಹೊರಬರುವಾಗ ಅವಳಿಗೆ ಎದುರಾಗಿ ಬಂದರು ತಕ್ಷಿಲ್ನ ತಂದೆ ತಾಯಿ. ತಕ್ಷಿಲ್ನನ್ನು ಮಲಗಿಸಿ ತನ್ನ ವೇಲ್ ಹೊದಿಕೆಯನ್ನು ಅವನ ಕೈಯಲ್ಲೇ ಬಿಟ್ಟು ಹೊರಬಂದಾಗ ಎದುರಿಗೆ ಅವನ ತಂದೆ ತಾಯಿ ನಿಂತಿದ್ದರು. ಅವಳ ಹೊದಿಕೆ ಇಲ್ಲದ ಬಟ್ಟೆ, ಕೆದರಿದ ಕೂದಲು ನೋಡಿ ತಕ್ಷಿಲ್ನ ತಾಯಿ ರೇಖಾ ಅವರು ಒಳಹೋಗಿ ನೋಡಿದಾಗ ತಕ್ಷಿಲ್ ಕೈಯಲ್ಲಿ ಅವಳ ಹೊದಿಕೆ ಇರುವುದು ಕಾಣಿಸಿತು. ಹಾಸಿಗೆಯು ಸಹ ಅಸ್ತವ್ಯಸ್ತವಾಗಿದ್ದು ನೋಡಿ ಅದಕ್ಕೆಲ್ಲ ಬೇರೆಯೇ ರೀತಿಯ ಅರ್ಥ ಕಲ್ಪಿಸಿಕೊಂಡರು. ತಕ್ಷಿಲ್ ಋಗ್ವಿಜ ತನ್ನ ಜೊತೆಯೇ ಇರಬೇಕೆಂದು ಕೇಳುತ್ತಾ ಹಠ ಹಿಡಿದು ಅವಳನ್ನು ಗಟ್ಟಿಯಾಗಿ ಹಿಡಿದಾಗ ಉಂಟಾದ ಅಸ್ತವ್ಯಸ್ತತೆ ಬಗ್ಗೆ ಸ್ವತಃ ಋಗ್ವಿಜ ಸಹ ಗಮನ ಹರಿಸಲಿಲ್ಲ. ಈಗ ಋಗ್ವಿಜಳಿಗೆ ತನ್ನ ಮೇಲೆ ಗಮನ ಹೋಯಿತು. ಅವಳ ಬಟ್ಟೆ ಸಹ ಸ್ವಲ್ಪ ಅಸ್ತವ್ಯಸ್ತವಾಗಿದ್ದಲ್ಲದೆ ಕೂದಲು ಸಹ ಮಲಗಿದ್ದರಿಂದ ಕೆದರಿಕೊಂಡಿದ್ದವು. ಅದೂ ಅಲ್ಲದೆ ತನ್ನ ವೇಲು ಹೊದಿಕೆ ಸಹ ಇಲ್ಲದೆ ಇರುವುದೆಲ್ಲ ಗಮನಕ್ಕೆ ಬಂದು ತಲೆ ತಗ್ಗಿಸಿ ನಿಂತಳು. ಕೋಪದಿಂದ ರೇಖಾ ಹೊರಬಂದವರೇ, ಯಾರೇ ನೀನು? ನನ್ನ ಮಗನ ಕೋಣೆಯೊಳಗೆ ಏನು ಮಾಡ್ತಿದ್ದೆ? ಹೋ, ಶ್ರೀಮಂತರ ಹುಡುಗ ಅಂತ ನೀನು ಬುಟ್ಟಿಗೆ ಹಾಕ್ಕೊಂಡು ಆಟ ಆಡಿಸ್ಬೇಕು ಅಂತಿದ್ಯಾ ಹೇಗೆ ಎಂದು ಜೋರಾಗಿ ಕೂಗಾಡತೊಡಗಿದರು. ರಾಕೇಶ್ ಸಹ ಮಗನ ಕೋಣೆ ಗಮನಿಸಿ ಬಂದವರೇ, ಇವಳು ಎಲ್ಲಾದರೂ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದಾಳ ನೋಡಬೇಕು, ನಾಳೆ ದಿನ ಅದೇ ವಿಡಿಯೋ ಇಟ್ಕೊಂಡು ಏನು ಮಾಡ್ತಾಳೋ ಏನೋ, ಛೇ, ಈ ಹಾಳಾದ ಕೆಲಸದವರು ಎಲ್ಲಿ ಹೋದರು, ಯಾರ್ಯಾರನ್ನೋ ಒಳಗಡೆ ಬಿಟ್ಕೋತಾರಲ್ಲ, ಸ್ವಲ್ಪನೂ ಜವಾಬ್ದಾರಿ ಇಲ್ಲ ಎಂದು ಅವರೂ ಸಹ ಕೂಗಾಡತೊಡಗಿದರು. ಋಗ್ವಿಜ ಅವಮಾನದಿಂದ ಕುಗ್ಗಿ ಹೋದಳು. ಅವಳು ಏನೇ ಮಾತನಾಡಬೇಕು ಎಂದರೂ ಅವರಿಬ್ಬರೂ ಕೇಳಿಸಿಕೊಳ್ಳದೆ ತಮ್ಮ ವಾದವನ್ನು ಮುಂದುವರಿಸಿದ್ದರು. ಋಗ್ವಿಜಳಿಗೆ ಅವರ ಕಠೋರ ಮಾತುಗಳನ್ನು ಕೇಳಲು ಅಸಾಧ್ಯ ಎನಿಸಿ ಕಿವಿ ಮುಚ್ಚಿಕೊಂಡು ಕೆಳಗೆ ನೆಲದ ಮೇಲೆ ಕುಳಿತಳು. ರೇಖಾ ಮುಂದೆ ಬಂದು ಅವಳ ತೋಳು ಹಿಡಿದು ಎಬ್ಬಿಸುತ್ತಾ, ಯಾರೇ ನಿನ್ನ ಅಪ್ಪ ಅಮ್ಮ, ನಡಿ ತೋರಿಸು ನಿನ್ನ ಮನೇನ, ನಾನು ಅವರನ್ನೇ ನೇರವಾಗಿ ಕೇಳ್ತೀನಿ, ಇದೇನ ನಿನಗೆ ಕಲಿಸಿರೋ ಸಂಸ್ಕಾರ ಅಂತ, ನಡಿಯೇ, ಏನು ಹಾಗೆ ನೋಡ್ತಾ ನಿಂತ್ಬಿಟ್ಟೆ ಎಂದು ಜೋರಾಗಿ ಗದರಿ ಅವಳ ಕೈ ಹಿಡಿದೆಳೆದುಕೊಂಡು ಹೊರಬಂದರು. ಋಗ್ವಿಜಳಿಗೆ ಭಯ ಆವರಿಸಿತು. ತನ್ನ ತಂದೆ ತಾಯಿಗೆ ಈ ವಿಚಾರ ತಿಳಿದರೆ ಏನಾಗಬಹುದು? ಅಯ್ಯೋ ದೇವರೇ, ಬೇಡ, ಅವರಿಗೆ ನನ್ನ ಮೇಲೆ ನಂಬಿಕೆ ಬರಬಹುದೇ ಎಂದು ಭಯಪಟ್ಟು ರೇಖಾ ಅವರಿಗೆ, ನೋಡಿ ಆಂಟಿ, ನೀವು ಅಂದುಕೊಂಡ ಹಾಗೆ ಏನೂ ನಡೆದಿಲ್ಲ, ದಯವಿಟ್ಟು ಹೀಗೆ ನನ್ನ ಮೇಲೆ ಆರೋಪ ಮಾಡಬೇಡಿ ಎಂದು ಹಂಗಲಾಚಿದಳು. ತಕ್ಷಿಲ್ಗೆ ತಂದೆ ತಾಯಿಯರ ಕರ್ಕಶ ಕೂಗಾಟದಿಂದ ಎಚ್ಚರವಾಯಿತು. ತಕ್ಷಣವೇ ಎದ್ದು ಹೊರಬಂದು ನೋಡಿದಾಗ ಋಗ್ವಿಜಳ ಕಣ್ಣೀರು ಅವಳನ್ನು ಗಟ್ಟಿಯಾಗಿ ಹಿಡಿದು ಬೈಯುತ್ತಿರುವ ತಂದೆ ತಾಯಿಯರನ್ನು ನೋಡಿ ಗಾಬರಿಯಾದ. ಮುಂದೆ ಬಂದವನೇ ರೇಖರ ಕೈಯಿಂದ ಋಗ್ವಿಜಳನ್ನು ಬಿಡಿಸಿಕೊಂಡು ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡ.
ಋಗ್ವಿಜ ಅವನ ಎದೆಯಲ್ಲಿ ಮುಖ ಮುಚ್ಚಿ ಅಳತೊಡಗಿದಳು. ರೇಖಾ ಮುಂದೆ ಬಂದವರೇ, ಎಷ್ಟು ಧೈರ್ಯ ನಿನಗೆ, ನನ್ನ ಮುಂದೆನೇ ನನ್ನ ಮಗನ ತಪ್ಕೋತೀಯಾ ಎನ್ನುತ್ತಾ ಅವಳನ್ನು ಹಿಡಿದೆಳೆದರು. ಆಗ ತಕ್ಷಿಲ್ ಅವಳನ್ನು ಇನ್ನಷ್ಟು ಗಟ್ಟಿಯಾಗಿ ಹಿಡಿದು, ಅಮ್ಮ, ನಿಮಗೆ ಕಣ್ಣು ಕಾಣಲ್ವಾ? ಋಗ್ವಿಜಾನ ಇಟ್ಕೊಂಡಿದ್ದು ನಾನು, ಅವಳಲ್ಲ. ಅವಳು ನಾನು ಪ್ರೀತಿಸ್ತಿರೋ ಹುಡುಗಿ, ಇವಳನ್ನೇ ನಾನು ಮದುವೆಯಾಗೋದು ಎಂದ. ರಾಕೇಶ್ ಮುಂದೆ ಬಂದು ಮಗನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಋಗ್ವಿಜಳ ಕೈ ಬಿಡಿಸಿದರು. ರೇಖಾ ಮುನ್ನುಗ್ಗಿ ಋಗ್ವಿಜಳ ಕೈ ಹಿಡಿದೆಳೆದು ದೂರ ನಿಲ್ಲಿಸಿದರು. ರಾಕೇಶ್ ಅವರ ಹಿಡಿತ ತಕ್ಷಿಲ್ನ ಮೇಲೆ ಹೆಚ್ಚಿದರು. ತಕ್ಷಿಲ್ ತನ್ನನ್ನು ತಾನು ಬಿಡಿಸಿಕೊಂಡು ಋಗ್ವಿಜಳ ಬಳಿ ಹೋಗಲು ನೋಡಿದ. ರಾಕೇಶ್ ಮನೆಯ ಕೆಲಸದವರನ್ನು ಕೂಗಿ ಕರೆದು ತಕ್ಷಿಲ್ನನ್ನು ಕೋಣೆಯೊಳಗೆ ನೂಕಿ ಬಾಗಿಲು ಹಾಕಿದರು. ತಕ್ಷಿಲ್ ಅಂತೂ ಸತತವಾಗಿ ಋಗ್ವಿಜಳಿಂದ ದೂರವಾಗಲು ಇಚ್ಛಿಸದೆ ತನ್ನ ಕೈಚಾಚಿ ಅವಳತ್ತ ಹೋಗಲು ಶತಪ್ರಯತ್ನ ಮಾಡುತ್ತಲೇ ಸೋತಿದ್ದ. ಅವನ ಕೂಗಾಟ, ಕಣ್ಣೀರು, ಒದ್ದಾಟ ಎಲ್ಲವನ್ನೂ ನಿರ್ಲಕ್ಷಿಸಿ ಅವನನ್ನು ಕೂಡಿ ಹಾಕಿದರು. ಅವರ ಈ ವರ್ತನೆ ಋಗ್ವಿಜಳನ್ನು ಯೋಚನೆಗೆ ದೂಡಿತು. ಎತ್ತವರು ಹೀಗೆ ಇಷ್ಟು ಕ್ರೌರ್ಯದಿಂದ ವರ್ತಿಸಲು ಸಾಧ್ಯವೇ? ಅದಕ್ಕೇನೋ ತಕ್ಷಿಲ್ ಹಾಗಾಗಿರುವುದು ಎಂದು ತನ್ನಲ್ಲೇ ಇದಕ್ಕೆಲ್ಲ ಪರಿಹಾರ ಯೋಚಿಸುತ್ತಾ ನಿಂತಿರುವಾಗ ರೇಖಾ ಜೋರಾಗಿ, ಹ್ಞೂ ನಡಿ ನಮ್ಮ ಜೊತೆ ಎಂದರು. ಋಗ್ವಿಜ, ಬೇಡ, ದಯವಿಟ್ಟು ನನ್ನ ಮಾತು ಕೇಳಿ ಎನ್ನುತ್ತಿರುವಾಗಲೇ ರೇಖಾ ಅವರು ಜೋರಾಗಿ ಗುಡುಗಿ, ಮಾಡೋದು ಮಾಡಿ ಈಗೇನು ಸಾಚಾ ಥರ ಆಡೋದು ನೀನು? ನಿನಗೆ ಇಲ್ಲಲ್ಲ, ನಿನ್ನ ಎತ್ತವರ ಮುಂದೇನೆ ಮಂಗಳಾರತಿ ಆಗಬೇಕು, ನಡಿ ಕರ್ಕೊಂಡು ನಡಿ ನಿನ್ನ ಮನೆಗೆ ಎನ್ನುತ್ತಾ ಅವಳನ್ನು ಒತ್ತಾಯ ಮಾಡಿ ಕಾರಿನಲ್ಲಿ ಕೂರಿಸಿಕೊಂಡು ನಡೆದರು. ದಾರಿಯಲ್ಲಿ ಹೋಗುವಾಗ ಅವಳನ್ನು ಎದುರಿಸಿ ಬೈದು ಅವಳ ಮನೆಯ ವಿಳಾಸ ಪಡೆದು ಹೊರಟರು. ಮನೆ ತಲುಪುತ್ತಲೇ ಋಗ್ವಿಜಳ ಎದೆ ಜೋರಾಗಿ ಒಡೆದುಕೊಳ್ಳತೊಡಗಿತು. ಕಾರಿನಿಂದ ಇಳಿದು ನೋಡಿದಾಗ ಬಂಗಲೆಯ ಮೇಲಿದ್ದ ಹೆಸರು ರಾಕೇಶ್ ಅವರ ಮುಖ ಗಂಟಾಗುವಂತೆ ಮಾಡಿತು. ತಮ್ಮ ಬಿಸ್ನೆಸ್ನಲ್ಲಿ ಪ್ರಬಲ ಪ್ರತಿಸ್ಪರ್ಧಿಯಾದ ಸುಕುಮಾರ್ ಅವರ ಮಗಳೇ ಈ ಋಗ್ವಿಜ ಎಂದು ಅರಿವಾಯಿತು. ಇನ್ನಷ್ಟು ಕಠಿಣವಾದ ರೀತಿಯಲ್ಲಿ ರಾಕೇಶ್ ರೇಖಾ ಋಗ್ವಿಜಳನ್ನು ಎಳೆದುಕೊಂಡು ಒಳಗೆ ಹೋದರು. ಹೋಗುತ್ತಲೇ, ಏ ಸುಕುಮಾರ್, ಎಲ್ಲೋ ಇದ್ದೀಯಾ? ಯಾವ ಬಿಲದಲ್ಲಿ ಅಡಗಿದ್ದೀಯೋ? ಬಾರೋ ಹೊರಗೆ. ಮಗಳನ್ನೇನು ಬಸ್ವಿ ಬಿಟ್ಟಿದೆಯೇ ಹೇಗೆ? ನನ್ನ ನೇರವಾಗಿ ಸೋಲಿಸೋದು ಆಗಲ್ಲ ಅಂತ ಹೀಗೆ ಮಗಳನ್ನು ಚೂಬಿಟ್ಟು ನನ್ನ ಮಗನ ಹೆಸರಿಗೆ ಕಳಂಕ ತರಬೇಕು ಅಂತಿದ್ದೀಯಾ? ಅದರ ಮೂಲಕ ನಾನು ನಿನ್ನ ಮುಂದೆ ತಲೆ ತಗ್ಗಿಸ್ಬೇಕಾ ಎಂದು ಜೋರಾಗಿ ಕೂಗಾಡತೊಡಗಿದರು. ಸುಕುಮಾರ್ ಹಾಗೂ ಸುಕನ್ಯಾ ಓಡಿ ಹೊರಗಡೆ ಹಾಲ್ಗೆ ಬರುತ್ತಲೇ ಮಗಳ ದುರ್ದಶೆ ಕಂಡು ಮರುಗಿದರೂ ಸಹ ಅವರ ಎದುರಿಗೆ ನಿಂತಿದ್ದವರ ಮಾತಿನಿಂದ ಕುಗ್ಗಿ ಹೋದರು. ರೇಖಾ ಬಲವಾಗಿ ಋಗ್ವಿಜಳನ್ನು ಸುಕನ್ಯರೆಡೆಗೆ ದೂಡಿ, ನಿನ್ನ ಮಗಳಿಗೆ ಒಳ್ಳೆಯ ಗುಣ ಕಲಿಸು, ಇದೇನ ಕಂಡವರ ಮನೆಗೆ ನುಗ್ಗಿ ಅವರ ಮಗನ ಜೊತೆ ಮಲಗೋದು ಕಲಿಸಿದ್ದೀರೋ ಹೇಗೆ ಎಂದರು. ಸುಕನ್ಯಾ ಈ ಮಾತಿನಿಂದ ಸಂಪೂರ್ಣ ಕುಸಿದು ಹೋದರು. ಅಳುತ್ತಲೇ ತಲೆ ತಗ್ಗಿಸಿ ತಮ್ಮ ಬಳಿ ನಿಂತಿದ್ದ ಮಗಳೆಡೆ ನೋಡಿದಾಗ ಋಗ್ವಿಜ ತಲೆ ಎತ್ತದೇ ಇರುವಾಗ ಸುಕನ್ಯಾ ಕೋಪದಿಂದ ಅವಳ ಎರಡೂ ಭುಜ ಹಿಡಿದು ಅಲ್ಲಾಡಿಸುತ್ತಾ, ಋಗ್ವಿ, ಇದೇನು ಇವರು ಹೇಳ್ತಿರೋದು? ಏನಾಯಿತು? ನಿನ್ನ ಸ್ಥಿತಿ ಈಗ್ಯಾಕಿದೆ ಎಂದು ಕೇಳಿದಾಗ ರೇಖಾ ಇನ್ನಷ್ಟು ರೇಗಿ, ಅವಳನ್ನೇನು ಕೇಳೋದು, ನೋಡಿದರೆ ಗೊತ್ತಾಗಲ್ವಾ ಅವಳು ಮಾಡಿಕೊಂಡು ಬಂದಿರುವ ಗನಂದಾರಿ ಕೆಲಸ ಎಂದರು. ಸುಕನ್ಯಾ ಋಗ್ವಿಜಳೆಡೆಗೆ ಪ್ರಶ್ನಾರ್ಥಕವಾಗಿ ನೋಡುತ್ತಾ ಅವಳ ಮುಖ ಎತ್ತಿ ಹಿಡಿದಾಗ ಋಗ್ವಿಜ ಇಲ್ಲ ಎಂಬಂತೆ ತಲೆ ಆಡಿಸಿದಳು.
ರಾಕೇಶ್ ಅಷ್ಟಕ್ಕೆ ಸುಮ್ಮನಾಗದೆ, ಎಲ್ಲ ನಮ್ಮ ಕಣ್ಣಾರೆ ನೋಡಿನೇ ಇವಳನ್ನು ನಮ್ಮ ಮಗನ ಹಾಸಿಗೆ ಮೇಲಿಂದಾನೇ ಎಳೆದುಕೊಂಡು ಇಲ್ಲಿಗೆ ಕರೆದುಕೊಂಡು ಬಂದದ್ದು, ಈಗ ಮಳ್ಳಿ ಥರ ನಿಂತಿರೋದು ನೋಡು ಎಂದರು. ಸುಕುಮಾರ್ ಕೋಪದಿಂದ ಋಗ್ವಿಜಳ ಮೇಲೆ ಕೈ ಮಾಡಿಯೇ ಬಿಟ್ಟರು. ಅವರ ಒಡೆತದಿಂದ ಋಗ್ವಿಜ ನೆಲದ ಮೇಲೆ ದೂರ ಸರಿದು ಬಿದ್ದು ಬಿಟ್ಟಳು. ಋಗ್ವಿಜ ತಂದೆಯ ಕೋಪ ಮತ್ತು ಒಡೆತದಿಂದ ಇನ್ನಷ್ಟು ಕುಗ್ಗಿ ಹೋದಳು. ಅದರಲ್ಲೂ ಬೇರೆಯವರ ಎದುರು ನಡೆದ ರಾದಾಂತದಿಂದ ಇನ್ನಷ್ಟು ಅವಮಾನಿತಳಾದಳು. ಸುಕನ್ಯಾ ಸಹ ಏನೊಂದು ಮಾಡಲು ತೋಚದೆ ಕಣ್ಣೀರು ಸುರಿಸುತ್ತಾ ನಿಂತರು. ರೇಖಾ ರಾಕೇಶ್ ಮನಬಂದಂತೆ ಋಗ್ವಿಜಳನ್ನು ನಿಂದಿಸಿ ಅವಳ ಎತ್ತವರನ್ನು ಸಹ ಅವಮಾನಿಸಿ ಹೊರಟು ಹೋದರು. ಸುಕುಮಾರ್ ಕೋಪದಿಂದ, ಸುಕನ್ಯಾ, ಇವಳನ್ನು ನನ್ನ ಎದುರಿನಿಂದ ದೂರ ಕರೆದುಕೊಂಡು ಹೋಗು, ಇನ್ನೆರಡು ದಿನದಲ್ಲಿ ಇವಳಿಗೆ ಮದುವೆ ಎಂದಷ್ಟೇ ನುಡಿದು ಹೊರಟು ಹೋದರು. ಸುಕನ್ಯಾ ಸಹ ಕಣ್ಣೀರು ಹಾಕುತ್ತಾ ಅಲ್ಲಿಂದ ಹೊರಡುವಾಗ ಋಗ್ವಿಜ ನೆಲದ ಮೇಲೆಯೇ ತೆವಳಿಕೊಂಡು ಮುಂದೆ ಬಂದು ತಾಯಿಯ ಕಾಲು ಹಿಡಿದು, ಅಮ್ಮ, ನೀವು ಇದೆಲ್ಲ ನಂಬ್ತೀರಾ? ನನ್ನ ಒಂದು ಮಾತು ಕೇಳಬೇಕು ಅಂತ ಅನ್ನಿಸ್ಲಿಲ್ವಾ? ಇದರಲ್ಲಿ ನನ್ನ ತಪ್ಪು ಇಲ್ಲ ಅಮ್ಮ ಎಂದಳು. ಅವಳ ಮಾತು ಕೇಳಿಸಿದರೂ ಕೇಳದ ಹಾಗೆ ಸುಕನ್ಯೆ ತಮ್ಮ ಕಾಲು ಬಿಡಿಸಿಕೊಂಡು ಹೊರಟು ಹೋದರು. ಋಗ್ವಿಜ ನೆಲದ ಮೇಲೆ ಕುಸಿದು ಬಿದ್ದವಳು ಹಾಗೆ ಮಲಗಿ ಅಳತೊಡಗಿದಳು. ಹತ್ತು ಹೊತ್ತು ಕಣ್ಣೆಲ್ಲ ಬತ್ತಿ ಹೋದ ಹಾಗೆ ಎನಿಸಿದಾಗ ಸೋತು ಹೋದ ಕಾಲುಗಳಿಂದ ಎತ್ತಿಡಲಾಗದೆ ಹೆಜ್ಜೆ ಇಡುತ್ತಾ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ತನ್ನ ಕೋಣೆಗೆ ಹತ್ತಿಕೊಂಡಿದ್ದ ಬಾತ್ರೂಮ್ಗೆ ಹೋಗಿ ಬಾತ್ ಟಬ್ ತುಂಬ ನೀರು ತುಂಬಿ ಅದರೊಳಗೆ ಮುಳುಗಿ ಮಲಗಿಬಿಟ್ಟಳು. ಎಷ್ಟೇ ಉಸಿರು ಕಟ್ಟಿ ಹಿಡಿದು ಸತ್ತು ಹೋಗಲು ಪ್ರಯತ್ನಪಟ್ಟರೂ ಅವಳಿಂದಾಗಲಿಲ್ಲ. ಕಣ್ಣು ಮುಚ್ಚಿದರೂ ತೆರೆದರೂ ತಕ್ಷಿಲ್ನ ದೈನ್ಯವಾದ ಮುಖ ಎದುರು ಬರುತ್ತಿತ್ತು. ಅವನಿಗಾಗಿ ಅವನನ್ನು ಅವನು ಪಡುತ್ತಿರುವ ಯಾತನೆಯಿಂದ ಮುಕ್ತಿಗೊಳಿಸಿಯೇ ತಾನು ಮುಕ್ತಿ ಹೊಂದಬೇಕು ಎಂದು ಯೋಚಿಸಿ ಹೊರಬಂದರೂ ಸಹ ಕುದಿಯುತ್ತಿರುವ ಮನದ ಭಾವನೆಗಳನ್ನು ನಂದಿಸಲಾಗದೆ ನಲ್ಲಿಯನ್ನು ತಿರುಗಿಸಿ ಅದರಡಿಯಲ್ಲಿ ಕುಳಿತು ಬಿಟ್ಟಳು. ಎಷ್ಟೋ ಸಮಯದವರೆಗೆ ಅದರಡಿ ಕುಳಿತವಳಿಗೆ ಹಾಗೆಯೇ ಪ್ರಜ್ಞೆ ತಪ್ಪಿತು. ಎಚ್ಚರವಾದಾಗ ತನ್ನದೇ ಹಾಸಿಗೆ ಮೇಲೆ ಮಲಗಿದ್ದಳು. ಕಣ್ಣು ಬಿಟ್ಟು ಎದುರಿಗೆ ಇರುವವರನ್ನು ನೋಡಿದಾಗ ಒಂದು ಕ್ಷಣ ಮನಸ್ಸು ಅವರ ಸಾಂಗತ್ಯ ಬಯಸಿ ಬಾಯಿ ತೆರೆದು ಅಪ್ಪ ಅಮ್ಮ ಎನ್ನಲು ಮುಂದಾದರೂ ಅವರ ಬಿಗಿದ ಮುಖ ನೋಡಿ ಮನಸ್ಸು ಮುದುಡಿ ಗಂಟಲಿನಿಂದ ಧ್ವನಿ ಹೊರಡದೆ ನಾಲಿಗೆ ಸಹಕರಿಸದೆ ಸುಮ್ಮನೆ ಮಲಗಿದಳು. ಅವಳಿಗೆ ತಕ್ಷಣ ನೆನಪು ಕಿತ್ತು ಬಂದರೂ ಅವನ ಕುರಿತು ಯಾರಲ್ಲೂ ಕೇಳಲು ಸಾಧ್ಯವೇ ಇರಲಿಲ್ಲವಾದ್ದರಿಂದ ಮನದಲ್ಲಿ ಅವನಿಗಾಗಿ ಪೇಚಾಡುತ್ತಾ ಬಾರದ ನಿದ್ದೆಗಾಗಿ ಕಣ್ಣು ಮುಚ್ಚಿದಳು. ಇತ್ತ ರೇಖಾ ಮತ್ತು ರಾಕೇಶ್ ಏನೋ ದೊಡ್ಡದೊಂದು ಸಾಧನೆ ಮಾಡಿ ಬಂದವರಂತೆ ಮನದಲ್ಲಿ ಹರ್ಷಿಸುತ್ತಾ ಮನೆಗೆ ಬಂದರು. ಮನೆಗೆ ಬಂದವರ ಎದುರಿಗೆ ಕೆಲಸದವರ ಕಳೆಗುಂದಿದ ಮುಖಗಳು, ತಗ್ಗಿಸಿದ ತಲೆ ಎದುರಾದವು. ಗಾಬರಿಯಲ್ಲಿ ಕೆಲಸದವರನ್ನು ಕೇಳಿದಾಗ ಅವರೆಲ್ಲ ಮೇಲೆ ನುಡಿದರು. ಕೂಡಲೇ ರಾಕೇಶ್ ರೇಖಾ ಓಡೋಡಿ ತಕ್ಷಣ ಕೋಣೆಗೆ ಬಂದರು. ಹೊರಗಿನಿಂದ ಬೀಗ ಹಾಕಿದ್ದರು ತಕ್ಷಿಲ್ ಬಾಗಿಲನ್ನು ಕೈಗೆ ಸಿಕ್ಕ ವಸ್ತುಗಳಿಂದ ಒಡೆದು ಒಡೆದು ಸೀಳುವ ಹಾಗೆ ಮಾಡಿದ್ದ. ಯಾರಾದರೂ ಏನಾದರೂ ಹೇಳಲು ಬರುವ ಮೊದಲೇ ಜೋರಾಗಿ ಬಾಗಿಲಿಗೆ ಒಡೆದೋ ಅಥವಾ ಒಳಗಿನಿಂದ ಯಾವುದಾದರೂ ವಸ್ತುವನ್ನು ಎತ್ತಿ ಹಾಕಿ ಎದುರಿಸತೊಡಗಿದ್ದ. ರಾಕೇಶ್ ಅವರು ಗಾಬರಿಯಲ್ಲಿ, ತಕ್ಷಿಲ್, ಏನಾಯಿತು ಮಗನೇ, ಯಾಕೆ ಹೀಗೆ ಮಾಡ್ತಿದ್ಯಾ ಎಂದು ಕೇಳಿದರು. ಅವರಿಗೆ ತಕ್ಷಿಲ್ನ ಕೋಣೆಯ ಬಾಗಿಲು ತೆರೆಯಲು ಧೈರ್ಯ ಸಾಲದಾಗಿತ್ತು. ತಂದೆಯ ಧ್ವನಿ ಕೇಳುತ್ತಲೇ ತಕ್ಷಿಲ್ ಹುಚ್ಚನಂತೆ ಅರ್ಚುತ್ತಾ ಬಂದವನೇ, ನನಗೆ ನನ್ನ ಋಗ್ವಿ ಬೇಕು, ನನ್ನ ಋಗ್ವಿಜ ನನಗೆ ಬೇಕು, ಅರ್ಥ ಆಯ್ತಾ ಎಂದ.
ಅವನ ಆವೇಶಭರಿತ ಮಾತು ಹುಚ್ಚಾಟದಿಂದ ನಡುಗಿ ಹೋಗಿದ್ದರು ರಾಕೇಶ್. ರೇಖಾ ಸಹ ಗಾಬರಿಯಲ್ಲಿ, ಬೇಡ ರೀ, ಬಾಗಿಲು ತೆಗೆದು ಒಳಗೆ ಹೋಗೋದು ಬೇಡ, ಆ ಹುಚ್ಚ ನಿಮಗೇನಾದರೂ ಮಾಡಿದ್ರೆ ಬೇಡಪ್ಪ ಬೇಡ, ಆ ಹುಚ್ಚನ ಸಾವಾಸ ಎಂದರು. ರಾಕೇಶ್ ಸನ್ನೆ ಮಾಡಿ ಸುಮ್ಮನಿರಲು ಹೇಳಿ, ಏಯ್ ಮೆತ್ತಗೆ ಮಾತಾಡೆ, ಇವನು ಹುಚ್ಚ ಆಗಿದ್ದೆ ನಮ್ಮ ಕುತಂತ್ರದಿಂದ. ಈಗ ಅವನು ನೆಟ್ಟಗಾಗಲಿ ಆಗದೇ ಇರಲಿ, ಅವನು ಬದುಕಲೇಬೇಕು, ತಿಳಿತಲ್ಲ? ಅವನು ಬದುಕಿರೋವರೆಗೂ ನಮ್ಮ ಪ್ರೀತಿಯ ನಾಟಕ ಆಡಲೇಬೇಕು ಎಂದರು ರಾಕೇಶ್. ರೇಖಾ ಸರಿ ಎಂದು ತಲೆಯಾಡಿಸಿದರು. ರಾಕೇಶ್ ನಿಧಾನವಾಗಿ ಬಾಗಿಲು ತೆರೆಯುತ್ತಲೇ ತಕ್ಷಿಲ್ ಓಡಿ ಬಂದು ಹೊರಹೋಗಲು ನೋಡಿದ. ಅವನನ್ನು ಹಿಡಿದು ನಿಲ್ಲಿಸುವಲ್ಲಿ ಸೋತು ಹೋಗಿದ್ದರು ರೇಖಾ ಮತ್ತು ರಾಕೇಶ್. ಆದರೂ ಸತಪ್ರಯತ್ನಪಟ್ಟು ಅವನನ್ನು ಹಿಡಿದುಕೊಂಡು ಬಂದು ಮಂಚದ ಮೇಲೆ ಮಲಗಿಸಿ ಕಟ್ಟಿ ಹಾಕಿದರು. ಆಗ ಕೋಣೆಯ ಪರಿಸ್ಥಿತಿ ನೋಡಿದಾಗ ಇಬ್ಬರು ನಡುಗಿ ಹೋಗಿದ್ದರು. ಋಗ್ವಿಜ ತಕ್ಷಿಲ್ನನ್ನು ಮದುವೆಯಾದಳೆ? ಮುಂದಿನ ಭಾಗದಲ್ಲಿ ನೋಡೋಣ. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.